Okay, 1 2 3. ಅರೆ ವಾ, ಬಹಳ ಪ್ರಾಮಿಸಿಂಗ್ ಆಗಿದೆ. ವೆಂಕಟೇಶಣ್ಣ ನೋಡಿ, ಫಸ್ಟು ಏನ್ ರಿವೀಲ್ ಮಾಡಿದೀರಾ ನೀವು ಅಂತ. ಸಿನಿಮಾ ಹೆಸರು ಮಾರ್ನಮಿ. ಖುಷಿ ಆಗ್ತಿದ್ಯಾ? ನೋಡಿದ್ರಲ್ಲ, ಚೆನ್ನಾಗಿದ್ಯಾ? ಇಲ್ಲಿ ಎಷ್ಟೊಂದು ಸಿನಿಮಾಗಳು ಕರಾವಳಿಯ ಸೊಗಡನ್ನ ಪೋಸ್ಟರ್ ಅಲ್ಲಿ ತೋರಿಸ್ತಿದ್ದಾರೆ. ಸೊ ಸಿನಿಮಾದಲ್ಲೂ ಸಿಮಿಲರ್ ಒಂದು ಚಿತ್ರಕಥೆ ಇರುತ್ತೆ. ಅಕ್ಟೋಬರ್ 1ರಿಂದ ಚಿತ್ರೀಕರಣಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ರೆಡಿ ಆಗಿದೆ ಚಿತ್ರತಂಡ. ಸೊ ಈ ಸಿನಿಮಾದ ಒಂದು ಟೈಟಲ್ ಟೀಸರ್ ನ ಲಾಂಚ್ ಮಾಡುವಂತಹ ಸಮಯ. ಸೊ ಮಾರ್ನಮಿ ಸಿನಿಮಾದ title teaser please. So first ಸಿನಿಮಾದ ಪ್ರೊಡ್ಯೂಸರ್ ಶಿಲ್ಪಾ ಮೇಡಮ್ ಹೇಳಿ, ಎಷ್ಟು ಹೆಮ್ಮೆ ಅನ್ನಿಸ್ತಿದೆ? ಯಾಕಂದ್ರೆ I think already familiar popular faces ಜೊತೆಗೆ ಸಿನಿಮಾ ಇವಾಗ ಓಡ್ತಿರುವಂತಹ ಟ್ರೆಂಡ್ ಅಲ್ಲಿ ಇದೆ. ಪೋಸ್ಟರ್ ಇಷ್ಟು ಚೆನ್ನಾಗಿದೆ, ಟೀಸರ್ ನೋಡಿದ್ವಿ ಆಲ್ರೆಡಿ, ಟೈಟಲ್ ಟೀಸರ್ ಎಷ್ಟು ಒಂದು ಬ್ರಿಲಿಯಂಟ್ ಸಿನಿಮಾಟೋಗ್ರಫಿ, ಎಷ್ಟು ಹೆಮ್ಮೆ ಅನ್ನಿಸ್ತಿದೆ ನಿಮ್ಮ ತಂಡದ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ಒಂದ್ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಫಾರ್ the first time ಇಷ್ಟೊಂದ್ ಜನ ನೋಡ್ತಿರೋದು. ಸೊ ಇದು ನನ್ನ ಹಸ್ಬೆಂಡ್ ನ ಡ್ರೀಮ್ ಇದು. ಸೊ ಅವರು ಸಾಕಷ್ಟು ಸಲ ಸ್ಟೋರೀಸ್ ನ ಕೇಳ್ತಿದ್ರು, ನನ್ನ ಹತ್ರ ಬಂದು ಡಿಸ್ಕಸ್ ಮಾಡ್ತಿದ್ರು ಅದ್ರ ಬಗ್ಗೆ ಎಲ್ಲಾನು. ಸೊ ಒಂದು ಥಾಟ್ ಅನ್ನಿಸ್ತು, ಯಾಕೆ ನಾವೇ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬಾರ್ದು ಅಂತ. ಸೊ ಹೀಗೆ ಗುಣಾದ್ಯ ಪ್ರೊಡಕ್ಷನ್ ಅಂತ we started. Will see, ತುಂಬಾ ಚೆನ್ನಾಗಿ ಬಂದಿದೆ, ನೋಡೋಣ. Hope for the best.
Welcome Karthik Mahesh ಅವರಿಗೆ ಧನ್ಯವಾದಗಳು. Welcome sir. ನೀವ್ ಹೇಳಿ, ಇವಾಗ ಮೇಡಮ್ ನಿಮ್ ಮೇಡಮ್ ಇವಾಗ ಸಿನಿಮಾಗೆ ಮೇಡಮ್, ಸೊ ಹೇಳಿ ಮಾರ್ನಮಿ ಸಿನಿಮಾ ತಂಡದ ಬಗ್ಗೆ, ಸಿನಿಮಾ ಬಗ್ಗೆ.
ತಂಡದ ಬಗ್ಗೆ ಹೇಳ್ಬೇಕು ಅಂದ್ರೆ, it all started with stories. ಸುಮಾರು ಜನ ಒಂದು ಸ್ಟೋರೀಸ್ ಹೇಳ್ತಿದ್ರು. So they wanted to approach producers. Basically ಎಲ್ಲರಿಗೂ ಒಂದು ಪ್ರೊಡ್ಯೂಸರ್ಸ್ ಬೇಕಾಗ್ತದೆ. ಸೊ ಆ ನಿಟ್ಟಲ್ಲಿ ಎಲ್ಲರೂ ನನ್ನ ಹತ್ರ ಬರ್ತಾ ಇದ್ರು. ಸೊ ನಾನು ಯೂಶಲಿ ನನ್ನ ಫ್ರೆಂಡ್ಸ್ಗೆ, ನನ್ನ ಸರ್ಕಲ್ ಯಾರು ಇದ್ದಾರೆ, ಅವ್ರಿಗೆ ಸ್ಟೋರೀಸ್ ಹೇಳ್ತಾ ಇದ್ದೆ. ಸೊ ಇಂಥ ಪ್ರಾಸೆಸ್ ನಡಿಬೇಕಾದ್ರೆ ವೈಫ್ ಒಂದಿನ ಹೇಳಿದ್ರು, Why don't we try, ನಾವೇ ಮಾಡೋಣ ಅಂತ. ಸೊ ಆಗ ಈ ಟೀಮ್ನ ನಾವು ಕಟ್ಕೊಂಡಿದ್ವಿ. ಇದು almost 23rd story that I heard, ಆಯ್ತಾ? ಸ್ಟೋರಿ ಫಸ್ಟ್ ಟೈಮ್ ತಂದಾಗ ಕೂಡ ನಮ್ಮ ಡೈರೆಕ್ಟ್ರು ಒಂದು ಪೇಜರ್ ಕಳ್ಸಿದ್ರು. ನಾನು ಓದಿದ್ದೆ ಹೇಳ್ಬಿಟ್ಟೆ, it doesn't work ಹೇಳಿ ನಿಲ್ಲಿಸ್ಬಿಟ್ಟಿದ್ದೆ. ಆಮೇಲೆ ಋತ್ವಿಕ್ ಒಂದಿನ, ಸೊ ಬರೋದು here the story ಅಂತ ಹೇಳಿ ಒಂದ್ಸಲ ನರೇಷನ್ ತಗೊಳ್ಳಿ ಅಂತ. ಆ ನರೇಷನ್ ಮಾಡಿದ ದಿನ ಅನ್ಸು, if I'm doing something, I start from the entire story is something rooted ನಮ್ಮ ಒಂದು ನಾಡು, ಕಲೆ ಅಥವಾ ಏನು ಅದ್ರ ಬಗ್ಗೆ ಇದೆ. So it's basically ಹಾ, ಸೊ ಕೇಳಿಸಿದಲ್ಲ? ಸೊ ಬೇಸಿಕಲಿ ಸ್ಟೋರಿ ನಮ್ಮ ರೂಟ್ಸ್ ಬಗ್ಗೆ ಇತ್ತು. It's very soothing love story ಹಾಗೆ ಇತ್ತು. ಸೊ ಟೈಟಲ್ ಕೂಡ ಬೇರೆ ಏನೋ ಇಟ್ಟಿದ್ರು. And later on I said ಏನೋ ನಾವು ಯಾಕೆ ಮಾರ್ನಮಿ ಅಂತಾನೆ ಇರಬಾರ್ದು ಅಂತ. ಪ್ರತಿ ಸರಿ ಮಾರ್ನಮಿ ಅನ್ನೋದು ತುಂಬಾ ಎದ್ದು ಕಾಣ್ತಾ ಇತ್ತು. ಎಂಟೈರ್ ದಸರಾ ಥೀಮ್ ಏನೋ ಎರಡು ಪೀರಿಯಡ್ಸ್ ಅಲ್ಲಿ ನಡೆಯುವಂತ ಸ್ಟೋರಿ ಇದು. ಸೊ ಹಿಂದೆ ಹೇಗಿತ್ತು, ಇವಾಗ ಹೇಗಿದೆ, ಹೇಗೆ ಎವಾಲ್ವ್ ಆಗಿದೆ ಅನ್ನೋದ್ರ ಮೇಲೇನೆ ಇರೋದ್ರಿಂದ ನಾವು ಟೈಟಲ್ ಕೂಡ ಹಾಗೆ ಇಟ್ಟು ಮುಂದುವರೆದ್ವಿ. ಸೊ ಎಂಟೈರ್ ಟೀಮ್ ನ ಕಟ್ಟಕ್ಕೆ ಸಾಕಷ್ಟು ದಿನಗಳಾಯ್ತು. ನಮ್ಮ ಡೈರೆಕ್ಟರ್ ತುಂಬಾನೇ ಕೆಲಸ ಮಾಡಿದ್ದಾರೆ ಅದ್ರ ಮೇಲೆ. So thank you director, thank you for this. So ನಾವು ಇದೇ ತರ ಒಂದು ಏನು ಒಳ್ಳೆ ಎಕ್ಸಿಕ್ಯೂಷನ್ ತರ್ತೇವೆ ಸಿನಿಮಾಗೆ. ಸಿನಿಮಾ ತೆರೆ ಮೇಲೆ ಕಂಡು ನೀವೆಲ್ಲರೂ ಖುಷಿ ಪಡ್ತೀರಾ ಅಂತ ಅನ್ಕೊಂತೀನಿ.
ಚಪ್ಪಾಳೆ. Executive producer Nishant sir, thank you. ಈಗ ನಮ್ಮ ಲೇಡೀಸ್ ಫಸ್ಟ್ ಚೈತ್ರ ಅವರೇ ಹೇಳಿ. ಆಲ್ರೆಡಿ ನೀವು ಒಂದು ಎಲ್ಲಾ ಕಡೆ trending. I think you very beautiful inside out. So ಈ ಸಿನಿಮಾದಲ್ಲೂ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತೀರಾ ಒಂದು ಭರವಸೆ. ಸೊ ಮಾರ್ನಮಿ ಸಿನಿಮಾ ಅಕ್ಟೋಬರ್ 1 ಇಂದ ಶೂಟಿಂಗ್ ರೆಡಿ ಆಗಿದೆ. ತುಂಬಾ ಸಿನಿಮಾಗಳು ಕೈಯಲ್ಲಿದೆ ಆಲ್ರೆಡಿ. ಈ ಸಿನಿಮಾ ಬಗ್ಗೆ ಹೇಳಿ ಪ್ಲೀಸ್.
ಅದೇ ಹೇಳಿದೆ ನಾನು ಅವ್ರಿಗೆ, ನಾನು ಇದು ಆಕ್ಚುಲಿ ಡೆಸ್ಟಿನಿ ಈ ಸಿನಿಮಾ ನನಗೆ. ನಾನು ಅಷ್ಟೊಂದು ಸಿನಿಮಾಗಳು ಬಿಸಿ ಇಲ್ಲ, ಬಟ್ ಇರೋ ಸಿನಿಮಾ ಒಂದಾದ್ಮೇಲೆ ಒಂದ್ ಮುಗಿಸ್ಕೊಂಡಿರೋಣ ಅಂತ ಇದ್ದ ಟೈಮಲ್ಲಿ ಆ ಗ್ಯಾಪ್ ಅಲ್ಲಿ ಪರವಾಗಿಲ್ಲ, ನೀವು ಡೇಟ್ಸ್ ಇಲ್ಲ ಅಂದ್ರೆ ಪರವಾಗಿಲ್ಲ, ನಾವ್ ಅಡ್ಜಸ್ಟ್ ಮಾಡ್ತಾ, ನಾನು ಇಲ್ಲ ಮಾಡಲ್ಲ ನಂಗೆ ಸರ್, ತುಂಬಾ ಚೆನ್ನಾಗಿದೆ ಕತೆ, ಬಟ್ ನಂಗೆ ಹೊಟ್ಟೆ ಉರಿತಾ ಇದೆ, ಇದು ಬೇಡ ಅಂತ ಹೇಳಕ್ಕೆ, ಬಟ್ ಸ್ಟಿಲ್ ಅಂತ ಹೇಳಿದಾಗ ಮತ್ತೆ ತಿರುಗಿ ನನ್ನ ಹತ್ರ ಬಂತು ಅದು. ಅಂದ್ರೆ ಇಲ್ಲ ನೋಡಿ ಒಂದ್ಸತಿ ಡೇಟ್ಸ್ ತಾನೇ, ಅದು ಯಾವಾಗಾದ್ರೂ ಅಡ್ಜಸ್ಟ್ ಮಾಡ್ಕೊಬೋದು ಅಂತ. ಸರಿ ಆಯ್ತು ನಿಮ್ಮೇಲ್ ಬಿಟ್ಟಿದ್ದೀನಿ ಅಂತ ಹಂಗೆ ಮತ್ತೆ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಬಟ್ ಕಥೆಯಾಗಿ ತುಂಬಾ ಬ್ಯೂಟಿಫುಲ್ ಆಗಿ, ತುಂಬಾ ಎಕ್ಸೈಟೆಡ್ ಆಗಿ ನಾನು ಕೇಳಿದಂತ ಕಥೆಗಳಲ್ಲಿ ಇದು ಒಂದು. ಇನ್ನೊಂದು ಕಾನ್ಫಿಡೆನ್ಸ್ ಏನಂದ್ರೆ, ಇವರು ಟೆಕ್ನಿಕಲ್ ಟೀಮ್ ಜೊತೆ ಏನು ಯಾರ್ಯಾರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅವರೆಲ್ಲರೂ ಎಷ್ಟು ಚೆನ್ನಾಗಿ ಅವ್ರ ಕೆಲಸಗಳಲ್ಲಿ ಅವ್ರು ಗುರುತಿಸ್ಕೊಂಡಿದ್ದಾರೆ ಅಂದ್ರೆ, ನಾವು ಎಷ್ಟು ಒಳ್ಳೆ ಸಿನಿಮಾ ಮಾಡ್ತೀವಿ ಅಂತ ಗೊತ್ತಿಲ್ಲ, ಬಟ್ ಕೆಟ್ಟ ಸಿನಿಮಾ ಅಂತೂ ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಅಂತೂ ಇದೆ. ಸೊ ಅದಕ್ಕೆ ನಾನು ಈ ಕಥೆನ ಒಪ್ಕೊಂಡಿದ್ದು. And Nishant sir and myself, ಅಂದ್ರೆ ಒಂದು ಸ್ಟ್ಯಾಂಡರ್ಡ್ ಇಟ್ಕೊಂಡು ಒಂದ್ ಕಥೆ ಮಾಡ್ಬೇಕು, ಅಂಡ್ ಆ ಕಥೆಗೆ ಏನೇನ್ ಬೇಕೋ ಅದನ್ನೆಲ್ಲ ನಾನು ಪ್ರೊವೈಡ್ ಮಾಡ್ತೀನಿ ಅನ್ನೋ ಒಂದು ಪ್ರೊಡ್ಯೂಸರ್. ಸೊ ಅದೊಂದು ಖುಷಿ. ಸೊ ಶಿಲ್ಪಾ ಮ್ಯಾಮ್ ಕೂಡ. ಅಂಡ್ ರಿಷಿತ್ ಅವ್ರ ಕತೆ ಹೇಳಕ್ ಬಂದಾಗ ನನ್ಗೆ ಎಲ್ಲೂ ಬೋರ್ ಆಗ್ಲಿಲ್ಲ, ಎಷ್ಟು ಬೇಗ ಕತೆ ಮುಗೀತಾ ಅಂತ ಅನ್ನಿಸ್ತು. But it was already 2+ hours screenplay. So ಅಷ್ಟು ಚೆನ್ನಾಗಿ ಅವ್ರ ಕತೆ ಹೇಳಿದ್ರು, ಎಲ್ಲೂ ಇದು ಯಾಕಿದೆ ಅಂತ ಅನ್ನಿಸ್ಲಿಲ್ಲ, ಯಾವ್ದು ಅನ್ನೆಸೆಸರಿ ಎಲಿಮೆಂಟ್ ಇರ್ಲಿಲ್ಲ. ಸೊ ಇದೆಲ್ಲ ಇದ್ಮೇಲೆ ಯಾಕೆ ಕತೆಗಿಲ್ಲ ಅನ್ಬೇಕು. ಸೊ ಅದಾದ್ಮೇಲೆ ಋತ್ವಿಕ್ ಅವರು ಆಕ್ಟ್ ಮಾಡ್ತಿದ್ದಾರೆ, ಅಂಡ್ ಆಫ್ ಕೋರ್ಸ್ ಅವರು ಎಲ್ರಿಗೂ ಪರಿಚಿತ. ಅಂಡ್ ಅವ್ರ ಜೊತೆ ಕೆಲಸ ಮಾಡಕ್ಕೆ ನನ್ಗೆ ಸಿಗ್ತಾ ಇದೆ ಅನ್ನೋದು ಒಂದು ಖುಷಿ. ಸೊ ಕಥೆನ ನಂಬಿ ಚರಣ್ ರಾಜ್ ಅವ್ರ ಮ್ಯೂಸಿಕ್ ಇದೆ, ಸೊ ಇನ್ನೇನ್ ಬೇಕು, ಎಲ್ಲ ಫುಲ್ ಧಮಾಕನೇ ಇದೆ. ಸೊ ನಾನು ಇವಾಗ ನನ್ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಲಪ್ಪ ದೇವ್ರೆ ಅಂತ ಬೇಡ್ಕೊಂಡ್ ಬಂದಿದ್ದೀನಿ. So thank you for making me a part of Marnami. ನನ್ಗೆ ವೆರಿ ಎಕ್ಸೈಟೆಡ್ ಶೂಟಿಂಗ್ ಅಲ್ಲಿ ಏನಾಗುತ್ತೆ ಅಂತ ನೋಡಕ್ಕೆ ಅಂಡ್ ಈ ಕತೆ ಹೇಗೆ ಹೋಗುತ್ತೆ ಅಂತ. So thank you so much. And Harish, thank you for doing ಏನೋ ನಮ್ಗೆ ಇವಾಗ ಪಬ್ಲಿಸಿಟಿ ಸ್ಟಾರ್ಟ್ ಮಾಡ್ಕೊಟ್ಟಿದ್ದಾರೆ ಅವರು, ಸ್ಟಾರ್ PR ಈಗ. ಸೊ ಅವರು ಕೈ ಜೋಡಿಸಿದ್ದಾರೆ. ಸೊ ಇದೆಲ್ಲ ಎಲ್ಲ ಒಳ್ಳೆ ಜನ ಜೊತೆ ಸೇರಿದ್ಮೇಲೆ ಇನ್ನೇನು. ಸೊ ಈಗ ನಿಮ್ ಕೈಲಿದೆ, ನೀವುಗಳು ನಾವು ಕಂಟೆಂಟ್ ಕೊಟ್ಟಂಗ್ ಕೊಟ್ಟಂಗೆ ಪ್ರಮೋಟ್ ಮಾಡಿದ್ರೆ ಅಷ್ಟೇ ಒಳ್ಳೆ ಸಿನಿಮಾ ಈಚೆ ಬರುತ್ತೆ. Thank you so much. ಅಂದ್ರೆ ಈ ಇವರು ಕಥೆ ಬಗ್ಗೆ ಬಿಟ್ಕೊಡ್ಬೇಡಿ, ಕ್ಯಾರೆಕ್ಟರ್ ಬಗ್ಗೆ ಬಿಟ್ಕೊಡ್ಬೇಡಿ ಅಂತ ಹೇಳಿದ್ರು. ಅದೇ ನಾನು ಹೇಳ್ಬಾರ್ದು ಅಂತ ಇದೆಲ್ಲ ನಾನು ಹೇಳಿ ಮತ್ತೆ ಅದಕ್ಕೆ ತಗೊಂಡಿದ್ದಾರೆ. ಇದರಲ್ಲಿ ತುಂಬಾ ಶೇಡ್ಸ್ ಇದೆ ಆಕ್ಚುಲಿ ಈ ಕ್ಯಾರೆಕ್ಟರ್ಗೆ, ಎಮೋಷನಲಿ ಆಗಿರ್ಬೋದು ಅಂಡ್ ಅವಳ ಅಪಿಯರೆನ್ಸ್ ವೈಸ್ ಆಗಿರ್ಬೋದು. ಸೊ ಈ ಬ್ಯೂಟಿಫುಲ್ ಲವ್ ಸ್ಟೋರಿ ಬೇಸಿಕಲಿ ಇದು ಒಂದು ಎಷ್ಟೊಂದು ಡ್ರಾಮಾ ಹೊಂದಿರುವಂತಹ ಬ್ಯೂಟಿಫುಲ್ ಲವ್ ಸ್ಟೋರಿ. ಆ ಲವ್ ಸ್ಟೋರಿಯಲ್ಲಿ ನಮ್ಮಿಬ್ಬರ ರಿಲೇಶನ್ಶಿಪ್ಸ್ ಹೇಗ್ ಮುಂದೆ ಹೋಗುತ್ತೆ ಒಂದ್ ಪ್ರತಿಯೊಂದು ಕಾಲಘಟ್ಟದಲ್ಲೂ. ಸೊ ನಾವು ಪೂರ್ತಿ ಯಂಗ್ ಇಂದ ನಾವು ಓಲ್ಡ್ ಆಗೋ ತನಕನೂ ಇದೆ, ಏನೇನೋ ಕತೆಗಳು ನಡೀತಾ ಹೋಗುತ್ತೆ. ಸೊ ಅದರಲ್ಲಿ ನಮ್ಮ ರಿಲೇಶನ್ಶಿಪ್ ಹೇಗೆ ಇವಾಲ್ವ್ ಆಗ್ತಾ ಹೋಗುತ್ತೆ ಅನ್ನೋದು ಕಥೆಯ ಮೇನ್ ಆಧಾರ ಅಂತಾನೆ ಹೇಳ್ಬೋದು. ಬಟ್ ಅದು ತುಂಬಾ ಡ್ರಮ್ಯಾಟಿಕ್ ಆಗಿ ಹೇಳ್ತಿದ್ದಾರೆ. ಅದು ಪ್ರತಿಯೊಂದು ಕಥೆನೂ ಹಂಗೆ ಅನ್ಸುತ್ತಲ್ಲ ಸರ್, ಒಂದೊಂದು ಒಳ್ಳೊಳ್ಳೆ ಚಾಯ್ಸ್ ಮಾಡ್ದಂಗೂ ನನ್ನ ಸಿನಿಮಾಟೋಗ್ರಫಿ, ನನ್ನ ಫಿಲ್ಮೋಗ್ರಫಿಯಲ್ಲಿ ಒಂದೊಂದು ಒಳ್ಳೆ ಕಥೆ ಹೋದಂಗಾಗುತ್ತೆ. ಸೊ ನಾನು ಹಿಂದೆ ತಿರುಗಿ ನೋಡಿದಾಗ ಈ ಸಿನಿಮಾದಲ್ಲಿ ನಾನು ಭಾಗಿ ಆಗಿದ್ದೆ ಅನ್ನೋ ಒಂದು ಹೆಮ್ಮೆನೇ ಇರ್ಬೇಕು. ಸೊ ಆ ಒಂದು ಹೆಮ್ಮೆ ಈ ಸಿನಿಮಾ ಮಾಡಿದ್ರೆ ನನ್ಗಿರತ್ತೆ ಅಂತ ನನಗೆ ಗೊತ್ತು. ಶರಣ್ನ ಕೇಳ್ಬೇಕು, ಡೈರೆಕ್ಟರ್ನ ಕೇಳ್ಬೇಕು, ಪ್ಲೀಸ್ ಹಾಡ್ಸಿ, ನಾನ್ ಬೇಕಾದ್ರೆ ಆಡಿಷನ್ ಮಾಡ್ತೀನಿ. <laughs> But yeah, thank you.
Thank you. Okay, ಆ ಚಿಕ್ಕ ಹುಡುಗ ನೀವೇ ತಾನೆ ನಿಮ್ಮ childhood. So start of the cinema ನಮ್ಗೆ ಗೊತ್ತಾಗಿದೆ. ಸೊ ಹುಲಿ ವೇಷ ಹಾಕಿ ಹಾಕ್ತೀರಾ ಅಂತಾನು ಗೊತ್ತಾಗ್ಬಿಟ್ಟಿದೆ. ಸೊ ಹೇಳಿ, ಎಷ್ಟು ಖುಷಿ ಆಗ್ತಿದೆ ಮಾರ್ನಮಿ ಚಿತ್ರದ ಬಗ್ಗೆ?
ಎಲ್ರಿಗೂ ನಮಸ್ತೆ. ಮಾರ್ನಮಿ ಚಿತ್ರದ ಬಗ್ಗೆ ನನಗೆ ತುಂಬಾ ಪ್ರೌಡ್ ಫೀಲಿಂಗ್ ಇದೆ. ಒಂದನೇದು ಕತೆ, ಸುದ್ದಿ ಆರ್ಯನ್ ತುಂಬಾ ಚೆನ್ನಾಗಿ ಕತೆ ಮಾಡಿದ್ದಾರೆ. ಅಂಡ್ ಅದನ್ನ ಚೆನ್ನಾಗಿ ಹೇಳ್ಕೊಂಡು ಬಂದಿದ್ದು ನಮ್ಮ ಶೆಟ್ರು ರಿಷಿತ್. ಅಂಡ್ ನಾವೇನೇನು ಕೇಳಿದ್ವಿ ಸರ್ ಹಿಂಗ್ ಬೇಕು ಅಂತೆಲ್ಲ ಹೇಳಿದಾಗ ಅದಕ್ಕೆ ಯಾವುದಕ್ಕೂ ಒಂದಕ್ಕೂ ಕೂಡ ಇದಾಗಲ್ಲ, ಇದು ನೋಡೋಣ ಅಂತ ಹೇಳ್ದೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾನೆ ಇದ್ದು ನಮ್ಮ ಪ್ರೊಡ್ಯೂಸರ್ ನಿಶಾಂತ್ ಸರ್. ಈ ತರ ಪ್ರೊಡ್ಯೂಸರ್ಸು ತುಂಬಾ ಅಪರೂಪ ಇಂಡಸ್ಟ್ರಿಗೆ ನಾನು ನೋಡಿರೋ ಪ್ರಕಾರ. ಸೊ ಈ ತರ ನಿರ್ಮಾಪಕರು ಇಂಡಸ್ಟ್ರಿಗೆ ಸಿಗ್ಬೇಕು. ಸೊ ಅವ್ರನ್ನ ಉಳಿಸ್ಕೊಂಡು ಹೋಗೋದಕ್ಕೆ ನಮ್ಗೆ ಏನ್ ಬೇಕೋ ಎಫರ್ಟ್ ನಾವು ಹಾಕ್ತಾ ಇದ್ದೀವಿ. ಸೊ ಇದು ಗೆದ್ರೆ ಇವ್ರು ಮತ್ತೆ ಒಂದಿಷ್ಟು ಸಿನಿಮಾಗಳನ್ನ ಮಾಡ್ತಾರೆ, ಈ ತರ ನಿರ್ಮಾಪಕರು ಹುಡ್ಕೊಂತಾರೆ. ಆ ಕಾರಣಕ್ಕೋಸ್ಕರ ಈ ಸಿನಿಮಾ ನಾವು ಎಷ್ಟಾಗುತ್ತೆ ಅಷ್ಟು ಎಫರ್ಟ್ ಹಾಕಿ ಗೆಲ್ಲಿಸ್ತೀವಿ. And thank you so much once again. ಚಿತ್ರದ ಬಗ್ಗೆ ನಾನು ಜಾಸ್ತಿ ಏನೋ ಮಾತಾಡೋದು ಬೇಡ ಅಂತ ನಮಗೆ ಇನ್ಸ್ಟ್ರಕ್ಷನ್ಸ್ ಬಂದಿದೆ ಚೈತ್ರ ಅವ್ರು ಹೇಳಿದ ಪ್ರಕಾರ. ಕತೆ ತುಂಬಾ ಚೆನ್ನಾಗಿದೆ. ಕರಾವಳಿ ಭಾಗದಲ್ಲಿ ನಡೆಯುವಂತಹ ಒಂದು ಅದ್ಭುತ ಲವ್ ಸ್ಟೋರಿ.
ಅಲ್ಲಿ ನೇಟಿವಿಟಿ ಏನಿದೆ ಅಂದ್ರೆ ಹುಲಿ ವೇಷ ಆಗಿರ್ಬೋದು, ಅಲ್ಲಿ ದಸರಾ ಅಂದ್ರೆ ಮಾರ್ನಮಿನ, ಅಲ್ಲಿ ದಸರಾನ ಮಾರ್ನಮಿ ಅಂತ ಕರೀತಾರೆ. ಒಂದು ಎರಡು ಮೂರು ಶೇಡ್ಸ್ ಎಲ್ಲ ತೋರಿಸ್ತೀವಿ ಅಲ್ಲಿ. ಈ ಥರದ ಒಂದಿಷ್ಟು ಸ್ಪೆಷಲ್ ಮೂಮೆಂಟ್ಸ್ ಎಲ್ಲ ಸಿನಿಮಾದಲ್ಲಿದೆ. ಅಂಡ್ ಸ್ಟಾರ್ ಕಾಸ್ಟ್ ಅದ್ಭುತವಾಗಿದೆ. ಟೆಕ್ನಿಷಿಯನ್ಸ್ ಚೈತ್ರ ಅವ್ರು ಮೆನ್ಷನ್ ಮಾಡಿದಂಗೆ ನಮಗೂ ತುಂಬಾ ಒಳ್ಳೆ, ಅಂದ್ರೆ ಎಲ್ಲರೂ ಕನಸಿರುತ್ತೆ ಈ ಟೆಕ್ನಿಷಿಯನ್ ಜೊತೆ ಕೆಲಸ ಮಾಡಬೇಕು ಅಂತ. ಆ ಟೆಕ್ನಿಷಿಯನ್ಸ್ ಎಲ್ಲರೂ ಕೂಡ ನಮ್ಮ ಸಿನಿಮಾಲಿದ್ದಾರೆ. ಅಂಡ್ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿ ಸ್ಟಾರ್ ಆಗಿರುವಂತಹ ಚೈತ್ರ ಅವ್ರ ಜೊತೆಗೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಖುಷಿ ವಿಚಾರ ಅದು. ತುಂಬಾ ಟ್ಯಾಲೆಂಟೆಡ್ ಚೈತ್ರ ಅವರು. ಸೊ ಹಾಗಾಗಿ ಇಡೀ ಟೀಮ್ ಹಾಗೆ ಇದೆ. ಸೊ ಒಂದು ಒಳ್ಳೆ ಪಾಸಿಟಿವ್ ಫೀಲಿಂಗ್ ಒಂದಿಗೆ ಶೂಟಿಂಗ್ ಸ್ಟಾರ್ಟ್ ಮಾಡಕ್ಕೆ ಹೊರಟಿದ್ದೀವಿ. Thank you. ಇಲ್ಲ ಸರ್, ಅದು ಒಂದು ಭಾಗ, ಅದೇ ಮೇನ್ ಅಂತಲ್ಲ, ಕತೆ ಜೊತೆಗೆ ಅದು ಒಂದು ಹೋಗ್ತಾ ಇರುತ್ತೆ. ಎಸ್ ಸರ್, ಟ್ರೈನಿಂಗ್ ನಡೀತಾ ಇದೆ ಸರ್ ನನಗೆ. ಭಾಷೆ ಬಗ್ಗೆ ಕಲಿಕೆ ನಡೀತಾ ಇದೆ, ಅಂದ್ರೆ ಮಂಗಳೂರು ಭಾಷೆ. ಸೊ ಅದೊಂದು ಸ್ಲ್ಯಾಂಗ್ ಇರುತ್ತೆ, ಅದು ಆ ಸ್ಲ್ಯಾಂಗ್ ಹಿಡ್ಕೋಬೇಕು. ಅದೊಂದಿಷ್ಟು ಅದಕ್ಕೂ ವರ್ಕ್ಶಾಪ್ ತಗೊಂತಾ ಇದ್ದೀನಿ, ಹುಲಿ ವೇಷ ವರ್ಕ್ಶಾಪ್ ತಗೊಂತಾ ಇದ್ದೀನಿ. ಸೊ ಅದಕ್ಕೆ ಕ್ಯಾರೆಕ್ಟರ್ ಏನ್ ಬೇಕು ಅದೆಲ್ಲ ತಯಾರಿ ನಡೀತಾ ಇದೆ ಸರ್. ಅದೇ ಸರ್, ಸ್ವಲ್ಪ ಕಷ್ಟ ಇದೆ, ಬಟ್ ಎರಡೂ ಕಡೆ ಅಂದ್ರೆ ಈ ಪ್ರೊಡಕ್ಷನ್ ಹೌಸ್ ಕೂಡ ಆ ಪ್ರೊಡಕ್ಷನ್ ಹೌಸ್ ಕೂಡ ಮಾತಾಡ್ಕೊಂಡಿದ್ದೀನಿ. ಸೊ 15 ಡೇಸ್ 15 ಡೇಸ್ ಆ ಥರ ಸ್ಪ್ಲಿಟ್ ಮಾಡ್ಕೊಂಡು ಎರಡು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಡೈರೆಕ್ಟರ್ಗೆ ಇಡೀ ತಂಡಕ್ಕೆ ಟಾಸ್ಕ್ ಸರ್ ಅದು, ಡೇಟ್ಸ್ ಮ್ಯಾಚ್ ಮಾಡೋದು. Thank you.
Okay, ಈಗ ಡೈರೆಕ್ಟರ್ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಸ್ಟೋರಿ ಬಗ್ಗೆ ಆಲ್ರೆಡಿ ತುಂಬಾನೇ ಡೌಟ್ಸ್ ಬರ್ತಿದೆ ಸರ್. ಹುಲಿ ವೇಷ ಏನೋ ಏನಂತ ನಮ್ಮ story writer Sudhi Aryan, so story ಒಂದು ಬಿಟ್ಕೊಡ್ಬೇಡಿ, ಸಿನಿಮಾ ಬಗ್ಗೆ ಹೇಳಿ. ಮಾರ್ನಮಿ.
ಮಾತೆರಿಗೆಲ್ಲ ಸೊಲ್ಮೆಲು, ಎಲ್ರಿಗೂ ನಮಸ್ಕಾರ. ಸ್ಟೋರಿ ಬಗ್ಗೆ ಹೇಳ್ಬಾರ್ದಂತ ಹೇಳಿದ್ದಾರೆ, ಇಲ್ಲ ಇದ್ರು ನಾನು ಹೇಳಲ್ಲ. ಬಟ್ ನಮ್ದು ಕರಾವಳಿ ಭಾಗದಲ್ಲಿ ಆಗುವಂತಹ ನೈಜ ಸನ್ನಿವೇಶವನ್ನು ಇಟ್ಕೊಂಡು ಮತ್ತೆ ಒಂದಷ್ಟು ಕಾಲ್ಪನಿಕ ಸನ್ನಿವೇಶವನ್ನು ಅದಕ್ಕೆ ಬೆರೆಸ್ಕೊಂಡು ಹೇಳಿರುವಂತ ಒಂದು ಕತೆ ಇದು. ಜಾಸ್ತಿ ಇದರ ಬಗ್ಗೆ ಮಾತಾಡಲ್ಲ, ನೋಡಿದೀರಿ. ಇದರಲ್ಲಿ ಕೆಲವೊಂದಿಷ್ಟು ಕಾಲ ಬರ್ತದೆ ಸರ್. ಎಲ್ಲ ಸಿನಿಮಾದಲ್ಲಿ ನೋಡಿ ಎಂಜಾಯ್ ಮಾಡ್ಬೇಕನ್ನೋದು ನಮ್ಮ ಆಸೆ. ಮತ್ತೆ ರಿತ್ವಿಕ್ ಅಣ್ಣ ಆಗಿರ್ಲಿ, ಚೈತ್ರಕ್ಕ ಪ್ರೊಡ್ಯೂಸರ್ ಸರ್ ಆಗಿರ್ಲಿ, ಚರಣ್ ಸರ್ ಆಗಿರ್ಲಿ, ಇವರನ್ನೆಲ್ಲ ನಾವು ಅನ್ಕೊಂಡಿರ್ಲಿಲ್ಲ ರೀಚ್ ಆಗ್ತೇವೆ ಅಂತ. ಬಟ್ ಇದು ಮಚ ಅಂತ ಕರಿತೇನೆ ನಾನು, ರಿಷಿತ್ ಶೆಟ್ಟಿ ಅಂತ ನಮ್ಮ ಡೈರೆಕ್ಟರ್. ಬಟ್ ಇವ್ರ ಜೊತೆ ಹೇಳಿ ಇದೆಲ್ಲ ರೀಚ್ ಆಯ್ತು. ತುಂಬಾ ಖುಷಿ ಆಗ್ತಿದೆ. ಅಷ್ಟೇ ಭಯ ಸಹ ಆಗ್ತಾ ಇದೆ. Thank you so much. ಇದಕ್ಕಿಂತ ಮುಂಚೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಮತ್ತೆ ಸ್ಕ್ರಿಪ್ಟ್ ರೈಟರ್ ಆಗಿ ಎಲ್ಲ ವರ್ಕ್ ಮಾಡ್ತಾ ಇದ್ದೆ. ಆದ್ರೆ ಸಿಂಗಲ್ ಕ್ರೆಡಿಟ್ ಅಂದ್ರೆ ಸ್ಟೋರಿ ಅಂತ ಇರೋದು ಇದು ಈ ಸಿನಿಮಾದಲ್ಲಿ ಫಸ್ಟ್.
ಕ್ಲೈಮ್ಯಾಕ್ಸ್ ಸಿನಿಮಾ ತೂಲೆ ಸರ್, ಶೂಟಿಂಗ್ ಆದಾಯ ಗೊತ್ತಾನೆ ಅನ್ಪಂದ್ರೆ ಕ್ಲೈಮ್ಯಾಕ್ಸ್ ಏನಂತ ಕೇಳ್ತಿದ್ದಾರೆ. ಅದೇ ಶೂಟಿಂಗ್ ಏನೂ ಸಾಗಿಲ್ಲ ಅಲ್ವಾ, ಶೂಟಿಂಗ್ ಆದ್ಮೇಲೆ ಆದ್ರೂ ಹೇಳ್ಬೋದು, ಗೊತ್ತಿಲ್ಲ ಈಗಂತೂ ನಂಗೆ ಗೊತ್ತಿಲ್ಲ ಅಷ್ಟೇ, ಹೇಳಿಕ್ಕಾಗಲ್ಲ. ಓಕೆ ಸರ್,
ಹಾರರ್ ಫೀಲ್ ಇದೆ ಅಥವಾ ಆ ಥರದ್ದು ಏನಾರ ಅಥವಾ ಬರೀ ಲವ್ ಸ್ಟೋರಿ?
ಇದು ನಿಮ್ಮೊಳಗೆ ಯಾವ ಭಾವನೆ ತರಿಸ್ತಾರೆ ಅದೇ, ಅಂದ್ರೆ ನಾವು ವೃತ್ತಿ ಇದೆ ಅಂತ ಹೇಳ್ತಾ ಇಲ್ಲ, ಆದ್ರೆ ಇದೊಂಥರ ಕರಾವಳಿ ಭಾಗದಲ್ಲಿ ದಸರಾ ಟೈಮ್ ಅಲ್ಲಿ ಆಗುವಂತ ಒಂದು ಚಿಕ್ಕ ಲವ್ ಸ್ಟೋರಿ. ಇಲ್ಲ ಸರ್, ಹಾಗೇನಿಲ್ಲ, ಏನೋ ಭಯದಲ್ಲಿ ಏನೆಲ್ಲ ಹೇಳ್ತಾ ಇದ್ದೆ, ತಪ್ಪು ತಿಳ್ಕೊಳ್ಬೇಡಿ ಅಷ್ಟೇ.
ಅದು ಏನಕ್ಕೆ ಗೊತ್ತಾ ಸರ್, ನೀವು ಕ್ಲೈಮ್ಯಾಕ್ಸ್ ಅಂತ ಇವಾಗ್ಲೇ ಕೇಳಿದ್ರಿ, ಇನ್ನು ಶೂಟಿಂಗ್ ಶುರು ಆಗಿಲ್ಲ. Okay,
Okay, thank you, thank you so much.
thank you. ಈಗ captain of the ship sir, ನೀವ್ ಹೇಳಿ, ಇವಾಗ ನಿಮ್ಮ ಮೇಲೆ ನಿಂತಿರೋದು ಅಲ್ವಾ, ಎಲ್ಲ ಕ್ರೆಡಿಟ್ ಹೋಗೋದು ನಿಮಗೆ. ಸೊ ಆಲ್ರೆಡಿ ಹೇಳಿದ್ರೆ ನಿಮ್ಗೆ ತುಂಬಾ ಟಾಸ್ಕ್ ಇದೆ, ಯಾಕಂದ್ರೆ ಡೇಟ್ಸ್ ಮ್ಯಾಚ್ ಮಾಡ್ಬೇಕು, ಸಿನಿಮಾವನ್ನ ಪ್ರೆಸೆಂಟ್ ಮಾಡ್ಬೇಕು. ಅಕ್ಟೋಬರ್ 1ಗೆ ಎಲ್ಲ ರೆಡಿನಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿಷಿತ್ ಶೆಟ್ಟಿ ಅಂತ. ಕುಂದಾಪುರದ ಪಡುಕೋಣೆ ಊರಿನವನು ನಾನು. ಸೊ ಅಕ್ಟೋಬರ್ಗೆ ಎಲ್ಲ ರೆಡಿ ಇದೆ ಮೇಡಮ್, ಪೂರ್ಣ ತಯಾರಿ ಜೊತೆ ಹೊರಡ್ತಾ ಇದ್ದೀವಿ. ಹಾಗೆ ಸಿನಿಮಾ ಹೇಗೆ ಶುರುವಾಯಿತು ಅನ್ನೋದನ್ನ ನಾನು ಹೇಳ್ಬಿಡ್ತೀನಿ. ಅಂದ್ರೆ ಒಂದಿಷ್ಟು ಸಿನಿಮಾಗಳಿಗೆ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಹಾಗೆ ರೈಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನಾನು ಹೆಚ್ಚಾಗಿ ಮಾಡಿರುವುದು ಆರ್ಟ್ ಸಿನಿಮಾಗಳು ಸರ್. ನಿಮಗೆ ಪ್ರೀತಮ್ ಶೆಟ್ಟಿ ಅಂತ ಡೈರೆಕ್ಟರ್ ಇದ್ದಾರೆ, ಪಿಂಗಾರ ಅಂತ ನ್ಯಾಷನಲ್ ಅವಾರ್ಡ್. ಸೊ ಅವರ ಜೊತೆಯಲ್ಲಿ ಒಂದಿಷ್ಟು ಸಿನಿಮಾಗಳಿಗೆ ಕೆಲಸ ಮಾಡಿದ್ದೆ. ಸೊ ಆ ಒಂದು ಹಂತದಲ್ಲಿ ಮಂಗಳೂರಲ್ಲಿ ಒಂದು ಸ್ಕ್ರಿಪ್ಟ್ ಕೆಲಸದ ಮೇಲೆ ಹೋದಾಗ ನಂಗೆ ಸುದಿ ಅವರ ಪರಿಚಯ ಆಗಿತ್ತು. ಸೊ ಆಗ ಅವರೊಂದು ಕಥೆಯನ್ನ ಮಾಡ್ಕೊಂಡಿದ್ರು. ಸೊ ಆ ಕಥೆಯನ್ನ ನನ್ಗೆ ಹೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು ಕತೆ. ಬಟ್ ಅವರು ನಾನು ಡೈರೆಕ್ಷನ್ ಮಾಡ್ಲಿಕ್ಕಿಲ್ಲ ಇದನ್ನ, ಅಂದ್ರೆ ತುಂಬಾ ದೊಡ್ಡದಾದ ಕ್ಯಾನ್ವಾಸ್ ಇರುವಂತಹ ಕತೆ, ಪ್ಲಸ್ ನನ್ಗೆ ಇದು ಡೈರೆಕ್ಷನ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ ನಾನು ನನಗೆ ಕೊಡಿ ಈ ಕಥೆಯನ್ನ, ನಾನ್ ಮಾಡಬಹುದಾ ಅಂತ ಹೇಳಿದಾಗ ತುಂಬಾ ಪ್ರೀತಿಯಿಂದ ಕೊಟ್ಟರು ಕಥೆಯನ್ನ. ಸೊ ಆ ಕಥೆಯನ್ನ ತಂದು ನಾನು ಫಸ್ಟ್ ನಮ್ಮ ಹೀರೋ ರಿತ್ವಿಕ್ ಅವ್ರಿಗೆ ಅಪ್ರೋಚ್ ಆಗಿ ಕಥೆಯನ್ನ ಹೇಳಿದೆ. ಸೊ ಅವಾಗ ಅವ್ರು ಹೇಳಿದ್ರು, ಅಂದ್ರೆ ಏನೋ ಬೇಕು ಅನಿಸ್ತಿದೆ, ಇನ್ನೊಂದ್ ಏನಾದ್ರೂ ತಿದ್ದುಪಡಿ ಮಾಡ್ಕೊಂಡ್ ಬನ್ನಿ ಅಂತ. ಸೊ ಆವಾಗ ಮತ್ತೆ ಕೂತು ಅದರ ಮೇಲೆ ಒಂದು 6 ತಿಂಗಳು ವರ್ಕ್ ಮಾಡಿ ಒಂದಿಷ್ಟು ಚೇಂಜಸ್ ಗಳನ್ನ ಮಾಡಿ, ಒಂದ್ ಸಿನಿಮಾ ಆಗ್ಬೇಕಾದ್ರೆ ಒಂದು ಕತೆ ಅದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನೆಲ್ಲ ಒಂದಿಷ್ಟು ಎಲಿಮೆಂಟ್ಸ್ ಗಳನ್ನ ಆಡ್ ಅಪ್ ಮಾಡ್ಕೊಂಡು ನಂತರ ಮತ್ತೆ ಪುನಃ ಅವ್ರ ಹತ್ರ ಹೋದೆ. ಆಗ ಅವ್ರ ಕತೆ ಕೇಳಿ ತುಂಬಾ ಇಷ್ಟಪಟ್ರು. ತುಂಬಾ ಇಷ್ಟಪಟ್ರು. ಹೇಗೆ ಅಂದ್ರೆ ನನಗೆ ನನ್ನ ಮೊದಲನೇ ನಿರ್ದೇಶನಕ್ಕೆ ಅಡ್ವಾನ್ಸ್ ಕೂಡ ಕೊಟ್ಬಿಟ್ರು.
ಸೊ ಅಲ್ಲಿಂದ ಒಂದಿಷ್ಟು ಜರ್ನಿ ಮತ್ತೆ ಶುರುವಾಯ್ತು, ಪ್ರೊಡ್ಯೂಸರ್ ಹುಡುಕಾಟ. ಸೊ ಆ ಒಂದು ಪ್ರೊಸೆಸ್ ಅಲ್ಲಿ ನಮ್ಗೆ ನಿಶಾಂತ್ ಸರ್ ಭೇಟಿಯಾದ್ವಿ. ನಿಶಾಂತ್ ಸರ್ ಕತೆ ಕೇಳಿ ಇಷ್ಟಪಟ್ರು. ಆ ನಂತರ ಸರಿ, ಅಂದ್ರೆ ಈಗ ಒಬ್ಬ ಹೊಸ ನಿರ್ದೇಶಕ, ಸೊ ಕತೆ ಚೆನ್ನಾಗಿದೆ, ಬಟ್ ಸಿನಿಮಾ ಹೇಗೆ ತೆಗಿತಾನೋ ಅನ್ನೋ ಒಂದು ಡೌಟ್ ಇದ್ದೇ ಇರುತ್ತೆ. ಸೊ ಆ ಹಂತದಲ್ಲಿ ನಾವು ಒಂದು ಸರಿ ಒಂದು ಚಿತ್ರದ ಒಂದು ಸೀನ್ ಅನ್ನ ಶೂಟ್ ಮಾಡೋಣ ಅಂತ ಅನ್ಕೊಂಡು, ಇವಾಗ ಏನ್ ನೀವು ಟೀಸರ್ ಅಲ್ಲಿ ನೋಡಿದ್ರಿ, ಇದೊಂದು ಸಿನಿಮಾದಲ್ಲಿ ಬರುವಂತಹ ಒಂದು ಸೀನ್, ಆ ತರ ಒಂದು ಸೀನ್ ಅನ್ನ ಶೂಟ್ ಮಾಡಿ ಅದನ್ನ ಒಂದಿಷ್ಟು ಎಲಿಮೆಂಟ್ಸ್ ಗಳನ್ನ ಇಟ್ಕೊಂಡು ಈ ತರ ಟೈಟಲ್ ಟೀಸರ್ ಅಂತ ಅನ್ಕೊಂಡ್ವಿ. ಸೊ ಅದನ್ನ ಶೂಟ್ ಮಾಡಿದ ದಿನಾನೇ ಸರ್ ನನ್ನ ತಪ್ಕೊಂಡು ತುಂಬಾ ಖುಷಿ ಪಟ್ರು. ಸೊ ಈಗ ಸಿನಿಮಾ ಇಲ್ಲಿ ತನಕ ಬಂದಿದೆ. ನನಗೆ ಪ್ರತಿಯೊಂದು ಹಂತದಲ್ಲೂ ಅಂದ್ರೆ ಸಿನಿಮಾಗೆ ಏನೇನ್ ಬೇಕು, ಮ್ಯೂಸಿಕ್ ಆಗಿರ್ಲಿ, ಚರಣ್ ಸರ್ನ ಅಪ್ರೋಚ್ ಮಾಡಿದ್ದಾಗಿರ್ಲಿ, ಅಥವಾ ಕ್ಯಾಮ್ರಾಮನ್ ಆಗಿ ಶಿವಸೇನಾ ಸರ್ನ ಅಪ್ರೋಚ್ ಮಾಡಿರೋದಾಗ್ಲಿ, ನಮ್ಮ ಆರ್ಟ್ ಡೈರೆಕ್ಟರ್ ವರದಣ್ಣ, ಸೊ ಅವರನ್ನಾಗ್ಲಿ, ಪ್ರತಿಯೊಂದು ನನಗೆ ಯಾವ್ದೆಲ್ಲ ಯಾರೆಲ್ಲ ಬೇಕು ಅಂತ ಹೇಳಿದ್ದನ್ನೆಲ್ಲ ನಂಗೆ ನಿಶಾಂತ್ ಸರ್ ಒಪ್ಪಿಸ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ, ಖಂಡಿತ ಒಂದು ಒಳ್ಳೆಯ ಸಿನಿಮಾ ಮಾಡ್ತೀವಿ ಅನ್ನೋ ಭರವಸೆ ಇದೆ.
ಮಾರ್ನಮಿ ಒಂದೇನಲ್ಲಿ ಏನ್ ಹೇಳಕ್ ಹೊರಟಿದ್ದೀರಾ?
ಸರ್, ಮಾರ್ನಮಿ ಬಂದು ಕತೆ ಟೈಟ್ಲ್ ಹೇಳ್ತಾ ಇದೆ ಅಂದ್ರೆ ಇದು ಮಾರ್ನಮಿ ಸುತ್ತ ನಡೆಯುವಂತಹ ಒಂದು ಲವ್ ಸ್ಟೋರಿ ಸರ್. ಸಿನಿಮಾದಲ್ಲಿ ಒಟ್ಟು 3 ದಸರಾ ತೋರಿಸ್ತಾ ಇದೀವಿ. 3 ದಸರಾದಲ್ಲಿ 3 ಕಾಲಘಟ್ಟಗಳಲ್ಲಿ ದಸರಾ ಬರುತ್ತೆ. ಸೊ ಆ ಒಂದು ಮಾರ್ನಮಿಯ ಹಿನ್ನೆಲೆ ಇಟ್ಕೊಂಡು ಅಲ್ಲಿ ನಡೆಯುವಂತಹ ಒಂದು ಲವ್ ಸ್ಟೋರಿ ಸರ್. ಸಿನಿಮಾದಲ್ಲಿ ಈಗ ಚೈತ್ರ ಮೇಡಮ್, ಋತ್ವಿಕ್ ಅವರು, ಮತ್ತೆ ನಮ್ಮ ಪ್ರಕಾಶ್ ತುಮಿನಾಡು ಅವರು, ಕಾಂತಾರ ಖ್ಯಾತಿ ಪ್ರಕಾಶ್ ತುಮಿನಾಡು ಅವರು, ಹಾಗೆ ಯಶ್ ಶೆಟ್ಟಿ ಇದ್ದಾರೆ, ಜ್ಯೋತಿಷ್ ಶೆಟ್ಟಿ ಅಂತ ಮಾಡ್ತಾ ಇದ್ದಾರೆ, ಮತ್ತೆ ಚೈತ್ರಾ ಶೆಟ್ಟಿ ಅನ್ನೋರು ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಮೇಜರ್ ಕ್ಯಾರೆಕ್ಟರ್, ಅದಕ್ಕೆ ಅಪ್ರೋಚ್ ಆಗ್ತಾ ಇದೀವಿ ಬೇರೆಯವ್ರನ್ನ. ಸೊ ಇಷ್ಟು ಜನ. ಖಂಡಿತ ಇಲ್ಲ, ದೈವಾರಾಧನೆಯನ್ನ ಈ ಸಿನಿಮಾದಲ್ಲಿ ಎಲ್ಲಿ ಯಾವ ಹಂತದಲ್ಲೂ ಬರಲ್ಲ. ಹುಲಿ ವೇಷದ್ದು ಅದು ಕೂಡ ಅದೇ ಕಥೆಯ ಹಿನ್ನೆಲೆಯಲ್ಲಿ ಹುಲಿ ವೇಷ ಕೂಡ ಇದೆ ಸರ್. ಸಿನಿಮಾ ನಾನು ನಿಮ್ಗೆ ಆಗ್ಲೇ ಹೇಳಿದಾಗ ರಿತ್ವಿಕ್ ಸರ್ ನಾನು ಕತೆ ಹೇಳಿದಾಗ ನಾವು ಸರಿ ಶೆಟ್ರೆ ಯಾರ್ಯಾರು ಅನ್ಕೊಂಡಿದ್ದೀರಾ ಅಂತ ನನಗೆ ರಿತ್ವಿಕ್ ಅವ್ರು ಕೇಳಿದ್ರು. ಸೊ ಆ ಹಂತದಲ್ಲಿ ನಮ್ಮ ತಲೆ ಇದ್ದಿದ್ದು ಚರಣ್ ಸರ್ ಅಂತ. ಓಕೆ, ಚರಣ್ ಸರ್ನ ಅಪ್ರೋಚ್ ಆಗೋಣ ಅನ್ನೋ ಥರದ್ದು. ಸೊ ಆಮೇಲೆ ಚರಣ್ ಸರ್ನ ರೀಚ್ ಆಗೋಕ್ಕೆ ತುಂಬಾ ಸರ್ಕಸ್ ಮಾಡಿದ್ವಿ ನಾವು, ತುಂಬಾ ಒದ್ದಾಡಿದ್ವಿ. ಅದೆಲ್ಲೋ ಒಂದ್ ಕಡೆ ಆಗ್ಲಿಲ್ಲ ಅನ್ನೋ ಮೂಮೆಂಟ್ ಅಲ್ಲಿ ಮತ್ತೆ ಬೇರೆ ಕಡೆಗೆಲ್ಲ ಬೇರೆ ಆಪ್ಷನ್ ನೋಡೋಣ ಅಂತೆಲ್ಲ ಹುಡುಕ್ತಾ ಹೋದ್ವಿ. ಅದು ಕೂಡ ಹಾಗೆ ಚೈತ್ರ ಅವ್ರು ಹೇಳಿದಾಗೆ ಡೆಸ್ಟಿನಿ ಅನ್ನೋ ತರ, ಲೈಕ್ ಅದು ಕೂಡ ಬೇರೆ ಎಲ್ಲ ಕಡೆ ಹೋಗಿ ಕೊನೆಗೆ ಚರಣ್ ಸರ್ ಹತ್ರನೇ ಬಂತು. ಚರಣ್ ಸರ್ ಕೂಡ ತುಂಬಾ ಇಷ್ಟಪಟ್ಟು ಒಪ್ಕೊಂಡ್ರು. ಸೊ ಈಗ ಟೀಸರ್ ಕೂಡ ಅವರು ಮ್ಯೂಸಿಕ್ ಮಾಡ್ಕೊಟ್ಟಿದ್ದಾರೆ ಸರ್. ಶೂಟಿಂಗ್ ಇದೇ 1ನೇ ತಾರೀಕಿಂದ ಅಕ್ಟೋಬರ್ 1ರಿಂದ ಶುರು ಮಾಡ್ತಾ ಇದೀವಿ. ಹೆಚ್ಚಾಗಿ ಮಂಗಳೂರಿನಲ್ಲೇ ಶೂಟಿಂಗ್ ಇದೆ ಸರ್. ಮಂಗಳೂರು ಸರ್ ಒಂದು 70 ದಿವಸದ ಶೆಡ್ಯೂಲ್ ಅನ್ನು ಹಾಕೊಂಡಿದ್ದೀವಿ.
Sir budget
Producer madam.
ಹೌದು. ಅಂದ್ರೆ ಸರ್ ನಮ್ಗೆ ಆ ದಸರಾ ಈಗ ಏನ್ ಮಂಗಳೂರಲ್ಲಿ ದಸರಾ ನಡೆಯುತ್ತೆ, ಆ ದಸರಾ it's an huge, ತುಂಬಾ ದೊಡ್ಡ ಕ್ಯಾನ್ವಾಸ್, ಅಂದ್ರೆ ಆಕ್ಚುಲಿ ಆಗುವಂತಹ ದಸರಾ. ಸೊ ಅಲ್ಲಿ ನಮ್ಗೆ ಶೂಟ್ ಮಾಡ್ಲಿಕ್ಕೆ ಅಂದ್ರೆ ಯಾವುದೇ ಸಾಧ್ಯ ಇಲ್ಲ. ಸೊ ನಮ್ಮ ಸಿನಿಮಾದಲ್ಲಿ ಏನ್ ಮೂರು ದಸರಾ ತೋರಿಸ್ತಾ ಇದೀವಿ, ಇದನ್ನ ನಾವೇ ಕ್ರಿಯೇಟ್ ಮಾಡ್ತಾ ಇದೀವಿ. ಸೊ ಇದೊಂದು ಊರಿನಲ್ಲಿ ನಡೆಯುವಂತಹ ಒಂದು ದಸರಾ, ಅದನ್ನ ನಾವು ಮೂರು ಘಟ್ಟದಲ್ಲೂ ನಾವು ಅದನ್ನ ಕ್ರಿಯೇಟ್ ಮಾಡ್ತಾ ಇದೀವಿ ಸರ್. ಇದೆ ಸರ್, ಖಂಡಿತ ಒಂದು 20-30% ಆಫ್ ನೈಟ್ ಎಫೆಕ್ಟ್ಸ್ ಇದೆ.
ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇದು ತುಂಬಾ ಖುಷಿ ಆಗ್ತಾ ಇದೆ, ಇಂಥ ಒಂದು ಹೊಸ ತಂಡ, ಹೊಸ ನಿರ್ದೇಶಕರು ಹಾಗೂ ನನ್ನ ಅಚ್ಚುಮೆಚ್ಚಿನ ನಟರು ಎಲ್ಲರೂ ಇದ್ದಾರೆ ಈ ತಂಡದಲ್ಲಿ. ಸೊ ಮೇನ್ ಆಗಿ ಸರ್, ತುಂಬಾ ಒಳ್ಳೆ ಕತೆ, ನಮಗೂ ಇದ್ರಲ್ಲಿ ತುಂಬಾ ಒಂದು ಒಳ್ಳೆ ಅವಕಾಶ ಇದೆ ಅಂತ ಅನ್ಸ್ತು ನನ್ಗೆ ಈ ಕಥೆಯಲ್ಲಿ. ಸೊ ನಾನು I grab the opportunity. So I am looking forward sir. ಇವಾಗ ಸ್ಟಾರ್ಟ್ ಮಾಡಿದೀವಿ ಸಂಗೀತದ ಕೆಲಸ ಎಲ್ಲ. ಸೊ ಈ ಸದ್ಯಕ್ಕೆ ಟೀಸರ್, ಟೈಟಲ್ ಟೀಸರ್ ಮಾಡಿದ್ವಿ. ಸೊ ಈಗ ಹಾಡುಗಳನ್ನ ಕಂಪೋಸ್ ಮಾಡಕ್ ಸ್ಟಾರ್ಟ್ ಮಾಡಿದೀವಿ. ಸೊ ಸರ್ ಇವಾಗ ಇನ್ನು ಕಾಂಕ್ರೀಟ್ ಆಗಿ ಏನು ಡಿಸೈಡ್ ಮಾಡಿಲ್ಲ ಎಷ್ಟು ಸಾಂಗ್ಗಳಿವೆ ಅಂತ, ಬಟ್ ಮಿನಿಮಮ್ ಅಂತೂ 5 ಸಾಂಗ್ಸ್ ಇದ್ದೇ ಇರುತ್ತೆ ಸರ್.
ಅಂದ್ರೆ ಈ ಪ್ಯಾಟರ್ನ್ಸ್ ಏನಾದ್ರು ಇದೆಯಾ? ಕರಾವಳಿ ಆ ಥರ ಏನಾದ್ರು
ಹೌದು, ಆ ಫ್ಲೇವರ್ ಅಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಸರ್. ಬಟ್ ಅದನ್ನ ಯಾವ ರೀತಿ ಪ್ರೆಸೆಂಟ್ ಮಾಡ್ತೀವಿ ಅಂತ ಹೇಳೋದು ಅದೇ ನಾವಿನ್ನು we have to work towards it sir.
Bima ಥರ
Experiment ಅಂದ್ರೆ ಇದಕ್ ಬೇಕಾದಂತ ಎಸೆನ್ಸ್, ಇದಕ್ ಬೇಕಾ ಈ ಕತೆಗೆ ಏನ್ ಸೂಟ್ ಆಗುತ್ತೆ ಅದಕ್ಕೆ ಮಾಡಕ್ ಟ್ರೈ ಮಾಡ್ತೀನಿ.
ಒಂದು ಒಂದು ಅಜ್ಜಿ ಬರ್ತಾರೆ, ಅವ್ರ ಡ್ರೆಸ್ ಕಾಸ್ಟ್ಯೂಮ್ ನೋಡಿದಾಗ ತುಂಬಾ ಇಂಪ್ಯಾಕ್ಟ್ ಅನ್ನಿಸ್ತಾರೆ.
ಎಸ್ ಎಸ್ ಅದೇ ನಾವು ಹೋಗಿ ಫೀಲ್ಡ್ ರೆಕಾರ್ಡಿಂಗ್ ಎಲ್ಲ ಮಾಡಿದೀವಿ ಅಲ್ಲಿ, ಯಾಕಂದ್ರೆ ಇದರಲ್ಲಿ ತುಂಬಾ ಫೋಕ್ ಫ್ಲೇವರ್ ತುಂಬಾ ಇದೆ ಈ ಮೂವಿಲಿ. ಸೊ ಫೀಲ್ಡ್ ರೆಕಾರ್ಡಿಂಗ್ ಮಾಡಿದೀವಿ. ಸೊ ಅದರದ್ದು ಎಷ್ಟು ನಾವು ಇದರಲ್ಲಿ ಈ ಮ್ಯೂಸಿಕ್ ಅಲ್ಲಿ ಅದನ್ನ ಅಳವಡಿಸ್ಕೊಳ್ತೀವಿ ಅಂತ ಹೇಳೋದು ಅದೇ ಇನ್ನು ನಾವು ಈಗ we are working towards it sir.
Challenge ಆಗಿದೆ.
Yes yes definitely sir. Always re recording ಅಂತ ಹೇಳೋದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ, ಎಕ್ಸೈಟಿಂಗ್ ಆಗಿರುತ್ತೆ. Thank you, thank you so much.
Sir, ನಮ್ಮ ಮ್ಯೂಸಿಕ್ BGM ಇತ್ತಲ್ಲ ಸರ್ ಟೈಟಲ್ ಟೀಸರ್ ಅಲ್ಲಿ, we are all thrilled, ಎಷ್ಟು ಚೆನ್ನಾಗಿದೆ. ಸೊ ಕಂಗ್ರಾಚುಲೇಷನ್ಸ್. ಸೊ ಎಷ್ಟು ಖುಷಿ ಆಗ್ತಿದೆ ಮಾರ್ನಮಿ ಟೈಟಲ್ ಮತ್ತೆ ಇಡೀ ಸಿನಿಮಾ ಬಗ್ಗೆ, how excited ಆಗಿ?
First of all ಅದೇ if something is good on the music ಅಂದ್ರೆ the credit should go to the director, because ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಯಾವಾಗ್ಲೂ ಕೆಲಸ ಮಾಡುವಂಥದ್ದು. ಸೊ ಅಂಡ್ ನಮ್ಗೆ ಅದಕ್ಕೆ ಬೇಕಾದಂತೆಲ್ಲ ರಿಸೋರ್ಸ್ ಪ್ರೊವೈಡ್ ಮಾಡೋದು ನಮ್ಮ ಪ್ರೊಡ್ಯೂಸರ್. ಸೊ ಆಲ್ ತುಂಬಾ ಒಳ್ಳೆ ಸಪೋರ್ಟ್ ಇದೆ ನಮ್ಗೆ from the director and from the producer. So I am fortunate to be in this team. So I hope the best comes out of me.
Thank you, thank you. Karthik Mahesh, ನೀವು ಈಗ ತಾನೇ ನಮ್ಮ ಸಿನಿಮಾದ ಟೈಟಲ್ ಟೀಸರ್ ನೋಡಿದ್ರಿ, ಎಷ್ಟು ಪ್ರಾಮಿಸಿಂಗ್ ಆಗಿ ಕಾಣಿಸ್ತಿದೆ, ಪ್ಲೀಸ್ ಹೇಳಿ.
ಅಲ್ಲ, ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ. ಟೈಟಲ್ ಟೀಸರ್ ನೋಡಿದೆ, ತುಂಬಾ ಚೆನ್ನಾಗಿತ್ತು. ನನಗೆ ಮ್ಯೂಸಿಕ್ ಆಗಿರ್ಬೋದು, ಅದರಲ್ಲಿ ಏನೋ ಒಂದು ಕಾಣಿಸ್ತಾ ಇದೆ. We can see that there is something in the story, something very different ಅಂತ ನಂಗೆ ಅನಿಸ್ತಾ ಇದೆ. So, ಮೊದಲನೇದಾಗಿ ಬಂದಿದ್ದು ನಾನು ನಿಶಾಂತ್ ಅವರಾಗಿರ್ಬೋದು, ಶಿಲ್ಪಾ ಅವರಾಗಿರ್ಬೋದು. ಇದು ಬೇರೆ ಯಾವ್ದು ಪ್ರೊಡಕ್ಷನ್ ಅಲ್ಲ, it's a family production. ನನಗೆ ಗೊತ್ತಿರೋ ಮಟ್ಟಿಗೆ ಇವ್ರನ್ನ ಒಪ್ಸೋದು, ಒಂದು ಕತೆಗೆ ಒಪ್ಸೋದು ತುಂಬಾನೇ ಕಷ್ಟ. ಅಂಡ್ ಅವ್ರಾಗ್ಲೇ ಹೇಳ್ತಿದ್ರು 22 ಕತೆ ಹೇಳಿದ್ದೀನಿ, ನಾನೇ ಒಂದ್ ನಾಲ್ಕೈದು ಕತೆ ಕೇಳಿಸಿದ್ದೀನಿ ಅವ್ರಿಗೆ. ಅಂಡ್ ಬಹಳ ಕಷ್ಟ ಅವ್ರಿಗೆ ಕತೆ ಒಪ್ಸೋದು. And very very passionate producer, ಬಹಳ ಒಂದು ದೊಡ್ಡ ದೊಡ್ಡ ಕನಸಿರುವಂತ ನಿರ್ಮಾಪಕರು. ಹಾಗೇನೆ ಋತ್ವಿಕ್ ಬಗ್ಗೆ ಹೇಳಲೇಬೇಕು. ನನ್ನ ಅವನ ಸ್ನೇಹ ಸುಮಾರು ಒಂದು 12 ವರ್ಷ. ಅವನು ಸೀರಿಯಲ್ ಮಾಡುವಾಗ್ಲಿಂದ, ನಾನು ನನ್ನ ಮೊದಲನೇ ಸೀರಿಯಲ್ ಮಾಡುವಾಗ್ಲಿಂದ ಒಟ್ಟಿಗೆನೆ ಇದ್ದೀವಿ. ಹೆಚ್ಚು ರೆಗ್ಯುಲರ್ ಆಗಿ ಸಿಗಲ್ಲ, ಬಟ್ ಸಿಕ್ದಾಗಂತೂ ಆ ಒಂದು ಗೆಳೆತನ, ಆ ಒಂದು ಸ್ನೇಹ, ಆ ಒಂದು ಪ್ರೀತಿ ಅಷ್ಟು ಮಾತಾಡೋಕಿರುತ್ತೆ, ಮಾತಾಡ್ತಾ ಇರ್ತೀವಿ. So very passionate actor. And ಚೈತ್ರನೂ ಅಷ್ಟೇ ಸೂಪರ್ ಆಕ್ಟ್ರೆಸ್. ನಾವು ಅವ್ರ ಬಗ್ಗೆ ಎಲ್ಲ ತುಂಬಾ, ಅಂದ್ರೆ ಅವ್ರು ಮಾಡಿರೋ ಎಲ್ಲ ಸಿನಿಮಾವನ್ನ ಫಾಲೋ ಮಾಡಿದ್ದೀನಿ. And wonderful singer. And ಇವ್ರು ಮಾತಾಡಿದ್ ನೋಡಿದೆ ನಾನು, ರಿಷಿತ್ ಅವರು ಅಂಡ್ your name Aryan, Sudhi Aryan ಅವರು, ಅವ್ರ ಕತೆ ಬಗ್ಗೆ ಹೇಳ್ಬೇಕಾದ್ರೆ ವೆರಿ ವೆರಿ ಆನೆಸ್ಟ್ ಆಗಿ ಅನ್ನಿಸ್ತು. ಸೊ ಒಂದು ಹೊಸ ಟೀಮ್ ಅನ್ನೋ, ಇದು ಹೊಸ ಟೀಮ್, ನನ್ಗೆ ಹಳೆ ಪರಿಚಯ. So feels like a family. So ಹಾಗಾಗಿ ಬಂದೆ. ಅಂಡ್ ಚರಣ್ ಸರ್ ಬಗ್ಗೆ ನಾನು ಹೇಳಲೇಬೇಕು. ಅವರು ಬೀಯಿಂಗ್ ಎಷ್ಟು ಹಂಬಲ್ ಆಗಿದ್ದಾರೆ, being a star music director, ಇವ್ರನ್ನ ನೋಡಿ ನಾವೆಲ್ಲರೂ ಕಲಿಬೇಕು. ಆಕ್ಚುಲಿ ನನಗೆ ಸಿಕ್ಕಿರೋ ಅವಕಾಶ ಅಂತ ಹೇಳ್ತಾ ಇದ್ದಾರೆ. So I'm seriously your fan. And ಅವ್ರಿಗೆ ನಾನು ಅಪ್ರಿಶಿಯೇಟ್ ಕೂಡ ಮಾಡಿದೆ, ನಾನು ಕೂಡ ಮೆಸೇಜ್ ಕೂಡ ಮಾಡಿದ್ದೆ, ಅದಕ್ಕೆ thanks ಅಂತ ಕೂಡ ಹೇಳಿದ್ರು. So thanks for the opportunity to be here ಎಲ್ಲರಿಗೂ. And all the best. ನಾನು ಟೀಸರ್ ಕೂಡ ನೋಡಿದೆ, ತುಂಬಾ ಚೆನ್ನಾಗಿದೆ. And all the best.
Okay, so Abhilash sir, Firefly ಬಾನದಾರಿಯಲ್ಲಿ cinematography ಎಷ್ಟು ಅದ್ಭುತವಾಗಿ ಮಾಡಿದೀರಾ. ಸೊ ಈ ಸಿನಿಮಾದ ಒಂದು ಟೈಟಲ್ ಟೀಸರ್ ನೋಡಿದ್ರಿ, ಹೇಗಿದೆ, ನಿಮ್ಮ ಒಪಿನಿಯನ್ ಏನು ನೋಡಿ?
ಎಲ್ರಿಗೂ ನಮಸ್ಕಾರ. ಕಮಿಂಗ್ ಫಸ್ಟ್ ನಾನು ಟೀಸರ್ ನೋಡಿದೆ, I really like it. ಮುಂಚೆ ನೋಡಿದ್ವಿ and I really like the teaser. And ಅವಾಗ ಇವಾಗ ಬಂದು ಫೈನಲ್ ಔಟ್ಪುಟ್ ನೋಡಿದಾಗ it is very nice. So seen the development each stage ಅಲ್ಲಿ from scripting, I think paper ಇಂದ ಇಲ್ಲಿವರೆಗೂ ನೋಡಿರೋದು I think I am one of them have seen. And Yes, ಇಲ್ಲಿ Nishant sir and Shilpa madam, I have known them from long time. ನಾವು ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ ಒಟ್ಟಿಗೆ. ಸೊ ಅಗೇನ್ ಕಾರ್ತಿಕ್ ಅವ್ರು ಹೇಳೋದಾಗೆ ಅಷ್ಟೇ, is a very committed, passionate. ಅಷ್ಟು ಈಸಿಯಾಗಿ ಒಪ್ಸೋಕ್ಕಾಗಲ್ಲ. It's always a task, and I'm sure and there's magic in this script. Looking forward to this. And to say about Charan sir, Charan sir actually first, again, ನಮ್ದು first I think is Firefly, and ಅಲ್ಲಿ when I met sir and I spoke, is like I was yellow doubt ಅಲ್ಲಿ ಇದ್ದೆ, ಚರಣ್ ಸರ್ ಅಂತ ಅಷ್ಟು ಹಂಬಲ್ ಆಗಿ ಅಷ್ಟು. So that simplicity is your, I think, key, sir. That reflects on your work with so much honesty. And with Rithvik, yes, all the best. Looks very promising. And Chaitra is wonderful actor. I've always wanted to work with her. I think she's also a friend. We will sometime soon. And director, I think simple. We had little conversation, but I think full clarity ಇತ್ತು ಆ ಪಾಯಿಂಟ್ ಅಲ್ಲೇ. I'm sure ಇಷ್ಟೊತ್ತಿಗೆ he's done quite a lot of homework, and all the best ಇಡೀ ಟೀಮ್ಗೆ. Looking forward to this. All the best to us. Thank you.
ಬಂದಿತ್ತು.